ಇದು ನಮ್ಮ ಆರೋಗ್ಯ ಕೇಂದ್ರ. ಬಾರೋ, ನಮ್ಮ ಆರೋಗ್ಯ ಕೇಂದ್ರ ಯಾವ ರೀತಿ ಆಗೈತ್ ನೋಡ್ರಿ. ಈ ಆರೋಗ್ಯ ಕೇಂದ್ರದಾಗ ಬೀರ್ಗಳೇನ್ ಕಡಿಮೆ ಇಲ್ರಿ. ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಕಮಡೋಳಿ ಗ್ರಾಮದಲ್ಲಿ ಜನಿಸಿದವರು. ಅವರು ಈ ಆರೋಗ್ಯ ಕೇಂದ್ರಕ್ಕಾಗಿ ಎರಡು ಎಕರೆ ಜಮೀನವನ್ನ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಆರೋಗ್ಯ ಕೇಂದ್ರ ಯಾವ ಸ್ಥಿತಿಯಲ್ಲಿ ಐತೆ ಅಂತಂದ್ರೆ ಇಲ್ಲಿ ನೋಡೋಣ ಬನ್ನಿ, ನಿಮಗೆಲ್ಲ ಯಾವ ರೀತಿ ಐತಿ ನೋಡ್ರಿ. ಇಲ್ಲಿ ಕಸ ಕಂಟಿ ಬೆಳೆದದ. ಇದು ನಮ್ಮ ಆರೋಗ್ಯ ಕೇಂದ್ರ. ಈ ಆರೋಗ್ಯ ಕೇಂದ್ರವನ್ನ ಈ ಒಂದಕ್ಕೆ ಮಾಡುವ ಸ್ಥಳವನ್ನ ಮಾಡ್ಕೊಂಡ್ರ. ಈ ಆರೋಗ್ಯ ಕೇಂದ್ರದಾಗ ಬೀರ್ಗಳೇನ್ ಕಡಿಮೆ ಇಲ್ರಿ ನೋಡ್ರಿ. ಇಲ್ಲಿ ಇಲ್ಲೇ ಶೌಚಾಲಯ ಕೂಡ ಮಾಡ್ತಾರ. ಆರೋಗ್ಯ ಕೇಂದ್ರದೊಳಗ ಸಂಬಂಧಿಸಿದ ಅಧಿಕಾರಿಗಳು ಈ ಆರೋಗ್ಯ ಕೇಂದ್ರವನ್ನ ಸುಧಾರಿಸಲು ಕ್ರಮ ತೆಗೆದುಕೊಳ್ಬೇಕು. ಜೊತೆಗೆ ಈ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಿಸಿದ ಆರೋಗ್ಯ ಅಧಿಕಾರಿಗಳನ್ನ ತಕ್ಷಣ ನೇಮಕ ಮಾಡಬೇಕು. ಸಾವಿರಾರು ಜನ ಈ ಗ್ರಾಮದಲ್ಲಿ ವಾಸ ಮಾಡ್ತಾರ. ಯಾವ್ದಾರ ಒಂದು ಸಣ್ಣ ಪುಟ್ಟ ರೋಗಗಳು ಬಂದ್ರೆ ಕುಂದಗೋಳಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿ ಈ ಗ್ರಾಮದೊಳಗದ. ಆರೋಗ್ಯವಂತ ವ್ಯಕ್ತಿ ಈ ಆರೋಗ್ಯ ಕೇಂದ್ರಕ್ಕೆ ಬಂದ್ರೆ ಹೊಸ ರೋಗವನ್ನು ತಗೊಂಡ್ ಹೋಗ್ಬೇಕ್ರಿ. ಆ ನಮೂನೆ ಸ್ವಚ್ಛ ಐತ್ರಿ ಇದು ಆರೋಗ್ಯ ಕೇಂದ್ರ. ಯಾಕಂದ್ರೆ ಇಲ್ಲಿ ರೋಗವನ್ನ ಹೊಸ ರೋಗವನ್ನ ತಗೊಂಡ್ ಹೋಗುವಂತ ಪರಿಸ್ಥಿತಿ ಅದ. ಆ ನಮೂನಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಆರೋಗ್ಯ ಕೇಂದ್ರವನ್ನ ಸ್ವಚ್ಛತೆ ಮಾಡಲು ಎಷ್ಟೊಂದು ನಿರ್ಲಕ್ಷ್ಯ ವಹಿಸ್ಯಾರ ಅಂದ್ರೆ ಬರೇ ಖರ್ಚು ಹಾಕುದ್ರೊಳಗದಾರ. ಯಾವುದೇ ಗಟರು ಮಾಡಿ ಅಲ್ಲಿ ಮೊರಮ್ ಒಗೆದು ಖರ್ಚು ಹಾಕುದ್ರೊಳಗದಾರ ಹೊರತು ಈಗ ಆರೋಗ್ಯ ಕೇಂದ್ರವನ್ನ ಸುತ್ತಮುತ್ತ ಇರ್ತಕ್ಕಂಥವನ್ನ ಸ್ವಚ್ಛತೆಯನ್ನ ಕಾಪಾಡೋದ್ರಲ್ಲಿ ಹಿಂದೇಟ್ ಹಾಕಿದಾರ. ಈ ಗ್ರಾಮದ ಹಿರಿಯರು ಕೂಡ ಯಾಕೋ ಅವ್ರಿಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬುದ್ಧಿ ಹೇಳಲು ಯಾಕೋ ಅವ್ರಿಗೆ ಹೇಳಿಲ್ಲ ಕಾಣ್ತದ. ಯಾಕಂದ್ರೆ ಹಿರಿಯರ ಮಾತನ್ನು ಕೂಡ ಕೇಳುದಿಲ್ರಿ ಈಗ ಪಂಚಾಯತಿ ಮೆಂಬರ್. ಹಾ ಹಿಂಗಾಗಿ ಅವರು ಹಿರಿಯರು ಕೂಡ ಅವ್ರಿಗೆ ಹೇಳಿಲ್ಲ ಕಾಣ್ತದ. ಈಗ ಈ ಗ್ರಾಮಸ್ಥರನ್ನ ಮಾತಾಡ್ಸೋಣ, ಆ ನಂತರ ಅವ್ರು ಏನಂತಾರ ಕೇಳೋಣ ಬನ್ನಿ. ಸರ್, ಈ ಆರೋಗ್ಯ ಕೇಂದ್ರದ ಅದ್ರ ಬಗ್ಗೆ ಯಾವ ರೀತಿ ಇದು ಸುಧಾರಣೆ ಆಗ್ಬೇಕು?
ಸುಧಾರಣೆ ಆಗ್ಬೇಕ್ರಿ ಅದು. ನಮ್ಮ ಬೊಮ್ಮಾಯಿ ಸಾಹೇಬರು ಇದ್ದ ಎರಡು ಎಕರೆ ಜಮೀನು ಕೊಟ್ಟಾರ, ಅಲ್ಲಿ ಮಾಡಿಸ್ಬೇಕಂತೇಳಿ ಅದು ಇನ್ನೂ ಏನು ಇನ್ನೂ ತನಕ ಏನು ಸುದ್ದಿನೇ ಇಲ್ಲ. ಇಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ. ಸಿಸ್ಟರ್ ಒಬ್ರು ಇದ್ದರು, ಅವರು ಏನೋ ಟ್ರಾನ್ಸ್ಫರ್ ಆತಂತ ಹೊಳ್ಳಿ ಅವರು ಮತ್ತೊಬ್ರು ಸಿಸ್ಟರ್ ಕೊಟ್ಟೇ ಇಲ್ಲ, ಅವರು ನೇಮಕಾತಿ ಮಾಡೇ ಇಲ್ಲ. ನಮಗೆ ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರ, ಮತ್ತು ರಾತ್ರಿ ಅಂತ ಏನು ವ್ಯವಸ್ಥೆ ಇಲ್ಲ ಇಲ್ಲ.
ಹಿಂಗೈತ್ರಿ, ಸುಧಾರಣೆ ಆಗ್ಬೇಕು ರೀ, ಆದ್ರೆ ಚಂದ ಆಕೈತಿ ಎಲ್ಲ.
ನಿಮ್ಮ ಆರೋಗ್ಯ ಕೇಂದ್ರ ಅದ.
ಹ್ಞೂ ರೀ.
ಹಾಂ, ಇಲ್ಲಿ ಸುತ್ತಮುತ್ತ ನೋಡ್ರೆ ಗಿಡ ಕಂಟಿಗಳು ಬೆಳೆದಾವ.
ಹ್ಞೂ ರೀ.
ನಾವು ಒಬ್ಬರು ಪಂಚಾಯತಿ ಉಪಾಧ್ಯಕ್ಷರಾಗಿ
ಈಗ ಮೊದ್ಲೇಕ ಒಂದು ಮೂರು ನಾಲ್ಕು ತಿಂಗ್ಳು ಆತು ರೀ ಇದು ಎಣ್ಣೆ ಹೊಡೆದಿದ್ರಿ ಅಲ್ಲಿ ಎಲ್ಲ ಸ್ವಚ್ಛ ಮಾಡಿಸಿದ್ರಿ. ಅದು ಇದು ಆತು ರೀ, ಬಸ್ ಸ್ಟ್ಯಾಂಡ್ ಆಯ್ತು, ಎಲ್ಲ ಕಡೆಯೂ ಸ್ವಚ್ಛ ಮಾಡಿಸೀವಿ ರೀ. ಈಗ ಹೆಚ್ಚಿಗೆ ಇಲ್ಲಿ ಬರಂಗಿಲ್ಲ ರೀ, ಅಲ್ಲಿ ತೋರಿಸ್ಕೊಂತಾರೆ ಇಲ್ಲಿ ಒಳಗೆ.
ಹ್ಞೂ ಹ್ಞೂ
ಈ ಕಡೆ ಸ್ವಚ್ಛ ಮಾಡ್ಸೇವಲ್ಲ ರೀ ಸರ್, ರೋಡ್ ಮಟ್ಟನೂ ಸ್ವಚ್ಛ ಮಾಡ್ಸೇವಿ, ಎಲ್ಲ ಸ್ವಚ್ಛ ಮಾಡ್ಸೇವಿ ಸರ್.
ಹ್ಞೂ
ಇಲ್ಲಿ ಇರಾಕೆ ಇರ್ತಾರೆ ರೀ ಅವ್ರು ಅಷ್ಟೇ, ಇಲ್ಲೇ ಐತ್ರಿ ಸರ್ ಕೇಂದ್ರ, ಇದು ಒಳಗೆ ಮಾಡ್ಕೊಂತಾರೆ ಅಲ್ಲಿ.
ಹ್ಞೂ ಹ್ಞೂ ಇಷ್ಟೊಂದು ಇಲ್ಲಿ ವ್ಯವಸ್ಥೆ ಯಾ ಯಾವ ರೀತಿ ಅದ ನೋಡ್ರಿ,
ಉಪಾಧ್ಯಕ್ಷರು ಉಪಾಧ್ಯಕ್ಷರು
ಹೌದು ರೀ,
ಈ ಪ್ಲಾಸ್ಟಿಕ್ ವ್ಯವಸ್ಥೆ
ನೋಡ್ರಿ, ನಡ್ರಿ
ಹಾಂ ಸರ್,
ಹೌದು ರೀ.
ಹಂಗ ನಡ್ರಿ.
ಇಲ್ಲಿ ನೋಡ್ರಿ.
ದವಾಖಾನೆಗೆ
ಎಲ್ಲ ದಿವಸ ಬಂದು ಬೇ ಬೇ ಬೇತೀರಿ ರಾ ಸಂಜೆ ಮುಂದೆ, ರಾತ್ರಿ ರಾತ್ರಿ ಬಂದು ಇಲ್ಲೇ ಕುಡಿತಾರೆ ರೀ, ಕುಡಿತಾರೆ ರೀ, ಕುಡಿಯಾರ ರೀ.
ಹಾಂ ನೋಡ್ರಿ, ಈಗ ಆರೋಗ್ಯ ಕೇಂದ್ರದ ಸುತ್ತಮುತ್ತ ಇದು ತಮ್ಮ ಇದ್ರೊಳಗೆ ಇರ್ತಕ್ಕಂಥ
ಹೌದು ರೀ, ಹೌದು ರೀ,
ಹಿಡ್ಕೊರಿ.
ನೀವು ಈಗ ಒಂದು ತಿಂಗಳಿಂದನ ಸ್ವಚ್ಛ ಮಾಡ್ಸೇವಿ ಅಂತೀರಿ.
ಹೌದು ರೀ.
ಹಂಗಾರೆ ಇಲ್ಲಿ ಆರೋಗ್ಯ ಕೇಂದ್ರಕ್ಕನ ಹಾಂ ಹಾಂ ಸರ, ಇಲ್ಲಿ ಇಲ್ಲಿ ಆರೋಗ್ಯ ಕೇಂದ್ರಕ್ಕೆ ಬರ್ತಾರೆ ಕಾಣ್ತೈತಿ ಕುಡಿಯಾಕ.
ಇಲ್ಲ ರೀ, ಮೂರು ಮೂರು ತಿಂಗಳು ಆಯ್ತು ರೀ ಇದು ಎಲ್ಲ ಸ್ವಚ್ಛ ಮಾಡಿಸಿದ್ರಿ ಸರ. <laughs> ಇಲ್ಲಿ ಯಾಕೆ ಬರ್ತಾರೆ ಸರ?
ಹಾಂ,
ಅಲ್ಲಿದ್ರೆ ಅಲ್ಲ ಅವ್ರು ಅಲ್ಲಿ ಅಲ್ಲಿ ಮಾಡತ್ತಾರೆ, ಇಲ್ಲಿ ಇದ್ದಿದ್ದಿಲ್ಲ ರೀ.
ಉಪಾಧ್ಯಕ್ಷರು ಉಪಾಧ್ಯಕ್ಷರು
ಬಾಟ್ಲಿಗಳು ಕೂಡ ಇಲ್ಲಿ ತಮ್ಮ ಇದರಲ್ಲೇನ ಇದು ಮಾಡ್ತಾರೆ, ಇಲ್ಲಿ ಇದು ಮಾಡ್ತಾರೆ, ಹಾಂ ಕಕ್ಕಸ್ ಮಾಡ್ತಾರೆ.
ಹಾಂ ತಕೊಂಡ್
ಯಾವ ರೀತಿ ಆರೋಗ್ಯ ಅಧಿಕಾರಿಗಳು ಹೆಂಗೆ ಇರ್ಬೇಕು ಇದು ಇದ್ರೊಳಗೆ?
ಆತು ಸರ, ಅವ್ರಿಗೂ ಗೊತ್ತಾಗ್ಬೇಕಿಲ್ಲ ರೀ ಸರ್, ಎಲ್ಲಿ ಕುನ್ ಎಲ್ಲಿ ಮಾ ಎಲ್ಲಿ ಕುಂದ್ರಬೇಕು, ಎಲ್ಲಿ ಕುಡಿಬೇಕು ನಾವು, ಇದು ಏನು ಅನ್ನೋದು.
ನೋಡ್ರಿ, ಸ್ಥಳ ಮ್ಯಾಗ ಹೋಗೈತಿ ಇದು.
ಹಾಂ, ಈಗ ಆರೋಗ್ಯ ಕೇಂದ್ರ ಏನು ರೀ ಸರ, ದೇವಸ್ಥಾನ ಇದ್ದಂಗೆ ರೀ ಅದು.
ಅಲ್ರಿ ಉಪಾಧ್ಯಕ್ಷರು
ಆರೋಗ್ಯ ಕೇಂದ್ರ ಇದ್ದರೆ ಒಂದು ದೇವಸ್ಥಾನ ಇದ್ದಂಗೆ ರೀ ಅದು. ಅವ್ರು
ಹ್ಞೂ
ಆ ಬಂದಿಲ್ಲ.
ತಿಳ್ಕೊಬೇಕು ರೀ, ಇಂಥಲ್ಲಿ ನಾವು ಏನಪ್ಪ ಹೆಂಗೆ ಸ್ವಚ್ಛ ಇಟ್ಕೋಬೇಕು, ನಾ ಹೆಂಗೆ ಆರೋಗ್ಯ ಕಾಪಾಡ್ತೈತಿ ಇದು ಅನ್ನೋದು ಅವ್ರ ತಲ್ಯಾಗ ಬರ್ಬೇಕು ರೀ ಸರ್ ಎಲ್ಲರೂ.
ಹ್ಞೂ
ಇಂಥಲ್ಲಿ ಬಂದು ಇಂಥದ್ದು ಮಾಡಿದ್ರೆ ಸರಿ ಅನ್ಸಂಗಿಲ್ಲ ರೀ ಸರ್. ಎಲ್ಲ
ಅದಕ್ಕೆ ನೀವು ಪಂಚಾಯತಿ ಅವರು ಏನು ಕ್ರಮ ತೆಗೆದುಕೊಂಡ್ರಿ ಇದಕ್ಕೆ?
ಹ್ಞೂ ತಕೊಂಡ್ ಹೊರಬರ್ ತಕೊಂಡ್
ಎಲ್ಲ ಮೀಟಿಂಗ್ನಾಗ ಮಾತಾಡ್ತೀವಿ ರೀ ಸರ. ಮೀಟಿಂಗ್ನಾಗ ಮಾತಾಡಿ ಒಂದು ಗೇಟ್ ಕುಂದ್ರಸ್ತೀವಿ ರೀ ಇಲ್ಲಿ.
ಅಲ್ಲಿ ಮೀಟಿಂಗ್ ಕೂರ್ತೀನಿ ತಗೋ, ಜನರಲ್ ಮೀಟಿಂಗ್ ಕೂರ್ತೀನಿ.
ಗೇಟ್ ಗೇಟ್ ಕುಂದ್ರಿಸಿ ಇಲ್ಲಿ ಸುತ್ತಲೂ ಒಂದು ತಂತಿ ತಂತಿ ಜಾಗ ಕ ಹೇಳುನ್ ರೀ ಸರ.
ಏ ನಾ ಭಾಳ ಕೆಟ್ಟ
ಹ್ಞೂ
ಅಂದ್ರೆ ಒಳಗೆ ಯಾರೂ ಬರಂಗಿಲ್ಲ ರೀ ಸರ.
ಹ್ಞೂ
ತಂತಿ ಬೇಲಿ ಆತಂದ್ರೆ ಸರ ಯಾರು ಒಳಗೆ ಬರಂಗಿಲ್ಲ ರೀ. ಒಂದು ಗೇಟ್ ಮಾಡಿ ತಂತಿ ಬೇಲಿ ಜಗ್ ಬಿಡಿದ್ರು ಸರ್ ಇದ್ರ ಮ್ಯಾಗ, ಅಂದ್ರೆ ಯಾರು ಒಳಗೆ ಬರಂಗಿಲ್ಲ ರೀ ಸರ್.
ಹ್ಞೂ
ಹೌದು ರೀ ಸರ್, ಸೇಫ್ಟಿ ಆಗಿಬಿಡ್ತೈತೆ ರೀ ಸರ್.
ಹಾಂ ಹಾಂ ಹೌದು.
ಈಗ ಹಿಂಗೆ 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 ಎತ್ತರ ಇಲ್ಲ ಅಲ್ರಿ ಸರ, ಆ ಬಳಿಕ ಜಿಗ್ ಜಿಗ್ ಬರ್ತ ಬರ್ತಿರ್ಬೋದು ರೀ ಸರ್ ಇಲ್ಲಿ.
ಅಲ್ರಿ.
ಈಗಾಗಲೇ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಐದು ವರ್ಷ ಸೇವೆ ಸಲ್ಲಿಸಿರಿ.
ಹ್ಞೂ
ನಿಮ್ಮ ಗ್ರಾಮದೊಳಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಂಥ ದೇಣಿಗೆ ಎರಡು ಎಕರೆ ಜಾಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅದು ಇಂದಿನ ಸ್ಥಿತಿ ನೋಡಿದ್ರೆ ಆ ಬೀಳುವಂಥ ಪರಿಸ್ಥಿತಿಯೊಳಗೆ ಅದ.
ಹ್ಞೂ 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 ಈಗಿರ್ತಕ್ಕಂಥ ಕಟ್ಟಡದೊಳಗೆ ನಮ್ಮ ಬೊಮ್ಮಾಯಿಯವರು, ಶ್ರೀ ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವ್ರ ತಂದೆಯವರು ಕೂಡ ಮಾಜಿ ಮುಖ್ಯಮಂತ್ರಿಗಳಿದ್ದರು. ಈಗ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿ ಇಳಿದಿದ್ದಾರೆ ಹಿಂದಿನ ಸರ್ಕಾರ ಅವಧಿ ಒಳಗೆ. ಅವರು ಬೊಮ್ಮಾಯಿ ಸಾಹೇಬರು ನಮ್ಮ ಕಮಡೊಳ್ಳಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಬಂಧ ಅವರು ಒಂದು ಎರಡು ಗುಂಟೆ ಜ ಎರಡು ಎಕರೆ ಜಾಗ ಜಮೀನನ್ನು ಕೊಟ್ಟಿದ್ದಾರೆ ರೀ. ಅದು ಸರ್ಕಾರ ಕಟ್ಟಡ ಪರ್ಮಿಷನ ಸರ್ಕಾರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಯಾಂಕ್ಷನ್ ಆಗೈತಿ ಅಂತ ಹೇಳ್ಯಾರ. ಆ ಪ್ರಕಾರ ಈಗ ಮೊನ್ನೆನೂ ನಮಗೊಂದು ಸರ್ಕುಲರ್ ಬಂದಿತ್ತು, ಇಲ್ಲ ಹಿಂಗೆ ಅಂತೇಳಿ P H sir main P H ಮಾತಾಡಿದ್ದರು ರೀ. ಸರ್ಕಾರ ನಿಮ್ದು ಇದು ಆಗೈತೆ ರೀ, ನಾವು ಸೈಟ್ ನೋಡಕ್ಕೆ ಬರ್ತೇವೆ ಅಂತೇಳಿ. ಅನಿವಾರ್ಯ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ, ಮತ್ತೊಂದು ಟೈಮ್ ಬಂದು ನೋಡ್ತೇವೆ ರೀ, ನಿಮ್ಮದು ಕಟ್ಟಡದ್ದು ಅನುದಾನ ಬಿಡುಗಡೆ ಆಗೈತೆ ಅಂತ ಹೇಳ್ಯಾರ. ಆ ಪ್ರಕಾರ ಜರ್ಕಿರ್ತ ಈಗ ಅನಗ ಸರ್ಕಾರ ಅನುದಾನನ ಕೊಟ್ರೆ ಸುಸಜ್ಜಿತವಾದಂಥ ಒಂದು ಪ್ರಾಥಮಿಕ ಆರೋಗ್ಯ ಕಟ್ಟಡ ಆಗ್ತೈತೆ ಅಂತ ನಮ್ಮೆಲ್ಲರ ಕಮಡೊಳ್ಳಿ ಗ್ರಾಮಸ್ಥರ ಕನಸಾಗೈತಿ. ಕಮಡೊಳ್ಳಿ ಗ್ರಾಮ ಪಂಚಾಯತಿನೂ ಕೂಡ ಅದರ ವ್ಯಾಪ್ತಿಯಲ್ಲಿ ಜುಟ್ಟಲ್ ಅವ್ರ ನೇತೃತ್ವದೊಳಗೆ ಕಮಡೊಳ್ಳಿ ಗ್ರಾಮ ಪಂಚಾಯತಿನೂ ಆ ನಿಟ್ಟಿನೊಳಗೆ ದವಾಖಾನೆ ಸಂಬಂಧ ಸಂಪೂರ್ಣವಾಗಿ ಅದರ ಬಗ್ಗೆ ಹೋರಾಟನ ಮಾಡಿದೇವೆ ರೀ ನಾವು. ಆ ಏನು ಅದನ್ನು ಫೈಲ್ ಇದು ಮಾಡಬೇಕು, ಏನು ಇದು ಮಾಡಬೇಕು, ಯಾರಿಗೆ ಏನೇನು ಕೊಡಬೇಕು, ಹತ್ತಾರು ಬಾರಿ ಹತ್ತಾರು ಸಲ ಮುಖ್ಯ ಮುಖ್ಯಮಂತ್ರಿಗೆ ಆಗಿರ್ಬೋದು ರೀ, ಮತ್ತು ನಾವು ಇರ್ತಕ್ಕಂಥ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ಬೋದು, ಅವ್ರಿಗೂ ಕೂಡ ನಾವು ನಮ್ಮ ಗ್ರಾಮಸ್ಥರ ವತಿಯಿಂದ ಸಂಪೂರ್ಣವಾದಂಥ ಅದನ್ನು ನಮ್ಮ ಅವ್ರಿಗೆ ನಮ್ಮ ಗ್ರಾಮದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಕಮಡೊಳ್ಳಿ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮ ಕಲ್ಪಿಸಿಕೊಡ್ರಿ, ಮತ್ತು ನಮ್ಗೆ ಅವಶ್ಯಕತೆ ಐತಿ ಅನ್ನುವಂಥ ಒಂದು ಮಾಹಿತಿನ ಮಿನಿಸ್ಟ್ರ್ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇರ್ಬೋದು, ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಅವ್ರಿಗೂ ಮಿನಿಸ್ಟ್ರಿಗೂ ಕೂಡ ಎಲ್ಲರಿಗೂ ಕೊಟ್ಟಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಕೂಡ ಅವ್ರದ್ದೊಂದು ಲೆಟ್ರ್ ಮುಟ್ಟಿಸಿದ್ದೇವೆ ನಾವು ಕಮಡೊಳ್ಳಿ ಗ್ರಾಮದಿಂದ.
ತಾವು ಗ್ರಾಮ ಪಂಚಾಯತಿಯಿಂದ ಸ್ವಚ್ಛತೆ ಒಳಗೆ ಏನೋ ಹಿಂದೇಟು ಹಾಕಿರೇನೋ ಅನಿಸ್ತದೆ.
ಈ ಸ್ವಚ್ಛತೆ ಅಂದ್ರೆ ಏನು ಸಂಪೂರ್ಣ ಮಾಡ್ತೇವೆ ಸರ. ಈಗ ಮೊನ್ನೆ ಅಂತಿ ಸಂಪೂರ್ಣ ಒಂದು ಹದಿನೈದು ಇಪ್ಪತ್ತು ದಿನ ಮಳೆ ಹಿಡಿತು, ಗಟ್ರ ಮತ್ತೆಲ್ಲ ತುಂಬಿದ್ವು. ಗಟ್ರ ನಾವೆಲ್ಲ ಬರ್ತಕ್ಕಂಥ ಅನುದಾನದೊಳಗೆ ಗಟ್ರನ್ನ ಬಳಸ್ತೀವಿ, ಇದು ಮಾಡ್ತೀವಿ. ಸಂಪೂರ್ಣವಾಗಿ ನಾವು ಎರಡು ಕೋಟಿ ರೂಪಾಯಿದು ಎನ್ ಆರ್ ಇ ಜಿ ರೋಡ್ಗಳನ್ನು ಮಾಡಿದ್ದೇವೆ, ಗಟ್ರಗಳನ್ನು ಮಾಡಿದ್ದೇವೆ. ಎರಡು ಕೋಟಿ ರೂಪಾಯಿದು ರೀ ಎನ್ ಆರ್ ಇ ಜಿ ಕೆಲಸ ಮಾಡಿದ್ದೇವೆ ಗ್ರಾಮದೊಳಗೆ. ಜೆ ಜೆ ಎಮ್ ತೊಗೊಂಬಂದಿದ್ದೇವೆ ರೀ. ಜೆ ಜೆ ಎಮ್ ಶುದ್ಧ ಕುಡಿಯೋ ನೀರು ಕೊಡ್ಬೇಕಂಥೇಳಿ ಎಲ್ಲ ಐತಿ ರೀ.
ನಮಸ್ಕಾರ.
ನಮಸ್ಕಾರ.
ಅಪ್ಪರು, ತಮ್ಮ ಆರೋಗ್ಯ ಕೇಂದ್ರ ಬಗ್ಗೆ ತಾವು ಏನು ಹೇಳಕ್ ಬಯಸ್ತೀರಿ?
ನಮ್ಮೂರಿಗೆ ಆರೋಗ್ಯ ಕೇಂದ್ರ ಆದ್ರ ಒಳ್ಳೇದ್ರಿ. ಯಾಕಂದ್ರ ನಮ್ಮೂರಾಗ ಬಡವ್ರ ಜನ ಬಾಳ ಅದಾರ್ರಿ. ಹುಷಾರಿಲ್ಲಂಗ ಆಗೇತ್ಪಾ ಅಂದ್ರ ಕೆಲವೊಂದ್ ಮಂದಿ ಕಡೆ ಗಾಡಿ ಇರ್ತೈತ್ರಿ, ಕೆಲವೊಂದ್ ಮಂದಿ ಕಡೆ ಗಾಡಿ ಇರಂಗಿಲ್ಲ. ಸಡನ್ಲಿ ಹೋಗಿ ತೋರ್ಸ್ಕೊಂಬರಾಕ್ ಆಗಂಗಿಲ್ಲ. ನಮ್ಮೂರಾಗ ಒಂದ್ ಆರೋಗ್ಯ ಕೇಂದ್ರ ಆದ್ರ ಎಷ್ಟೋ ಸಹಾಯ ಆಗತ್ರಿ. ಅವ್ರು ಬಡಾನೆ ಹೋಗಿ ತೋರ್ಸ್ಕೊಂಬರ್ತಾರ್ರಿ. ಸ ಏನೋ ಒಂದ್ ಸೀರಿಯಸ್ ಆಗೇತ್ಪಾ ಅಂದ್ರು ಅನುಕೂಲ ಆಕ್ಕೇತಿ. ನಾವು ಅಧಿಕಾರಿಗಳ ಜೊತೆ ಮಾತಾಡಿರಿ ಕ್ಲೀನ್ ಮಾಡಿಸಿ ಸ್ವಚ್ಛತಾ ಮಾಡಿಸ್ಕೊ ಇದು ಮಾಡ್ಕೊಡ್ತೇವ್ರಿ. ಅದ್ರ ಬಗ್ಗೆ ಚರ್ಚೆ ಮಾಡ್ತೇವ್ರಿ. ಮಾಡಿ ಎಲ್ಲಾನು ಸರಿಪಡಿಸಿ ಕೊಡ್ತೇವ್ರಿ ಅದನ್ನ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.